Hi friends, good morning, welcome back to my YouTube channel. ಇವತ್ತು ಜಾಬ್ ಬಗ್ಗೆ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಜನ ಪ್ರಶ್ನೆ ಮಾಡ್ತಾಯಿದ್ರೆ, ಏನದು work from home, ಪ್ರೊಫೈಲೆಲ್ಲ work from home Savitri ಹಾಕೊಂಡಿದ್ದೀರಲ್ಲ ಏನು ಅಂತ. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಹಾಯ್ ಅಂತ ಮೆಸೇಜ್ ಮಾಡಿ, ಜಾಯಿನ್ ಮಾಡಿಸ್ತೀನಿ. ಹೇಗೆ ವರ್ಕ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ, ಕನ್ನಡದಲ್ಲೇ ಹೇಳ್ಕೊಡ್ತೀನಿ.
ನಾನು ವರ್ಕ್ ಮಾಡ್ತಾ ಇರೋ ಕಂಪ್ನಿ ಹೆಸರು ರಿಚ್ ಇನ್ ರಿಚ್ ಇಂಡಿಯಾ ಅಂತ. ಈ ಕಂಪ್ನಿ ನಮಗೆ ಕೋರ್ಸಸ್ನ ಪ್ರೊವೈಡ್ ಮಾಡುತ್ತೆ. ಹೇಗೆ ನಾವು ಡೈಲಿ ಬೇಸಿಸ್ ಮೇಲೆ ಇನ್ಕಮ್ ಮಾಡೋದು ಅಂತ ಹೇಳ್ಕೊಡುತ್ತೆ. ಇದರಲ್ಲಿ ಟೂ ಟೈಪ್ಸ್ ಆಫ್ ವರ್ಕ್ ಇರುತ್ತೆ. ಒಂದು ಅಫಿಲೇಟ್ ಮಾರ್ಕೆಟಿಂಗು, ಇನ್ನೊಂದು ಫ್ರೀಲ್ಯಾನ್ಸಿಂಗು. ನಾನು ಒಂದೊಂದಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ನಮಗೆ ಕೋರ್ಸಸ್ನ ಪ್ರೊವೈಡ್ ಮಾಡ್ತಾರೆ. ಅಂದರೆ ಟೋಟಲ್ ಫೈವ್ ಪ್ಯಾಕೇಜ್ ಇದೆ. ಸ್ಟಾರ್ಟರ್ ಪ್ಯಾಕೇಜು ಅಂದರೆ ಇದು ವೆಬ್ಸೈಟ್ ಪ್ರೈಸ್ ಬಂದುಬಿಟ್ಟು ಫೋರ್ ನೈಂಟಿ ನೈನು. ನೀವು ನನ್ನ ಅಂಡರಲ್ಲಿ ಜಾಯ್ನ್ ಆದರೆ ಟು ಸಿಕ್ಸ್ಟಿ ಆಗುತ್ತೆ. ಸೆಕೆಂಡ್ ಪ್ಯಾಕೇಜ್ ಇದು ವೆಬ್ಸೈಟ್ ಪ್ರೈಸ್ ಬಂದುಬಿಟ್ಟು ನೈನ್ ನೈಂಟಿ ನೈನು. ನನ್ನ ಅಂಡರಲ್ಲಿ ಜಾಯ್ನ್ ಆದರೆ ಫೈವ್ ಟ್ವೆಲ್ ಆಗುತ್ತೆ. ಅದೇ ಥರ ಎಕ್ಸ್ಪರ್ಟ್ ಪ್ಯಾಕೇಜ್ ಕೂಡ, ಮಾಸ್ಟರ್ ಪ್ಯಾಕೇಜ್ ಕೂಡ ನನ್ನ ಅಂಡರಲ್ಲಿ ಜಾಯ್ನ್ ಆದರೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ. ಇದು ಬ್ರಹ್ಮಾಸ್ತ್ರ ಪ್ಯಾಕೇಜು ಟೆನ್ ತೌಸಂಡ್ ಇದೆ. ಇದು ಅಂಡರಲ್ಲಿ ಜಾಯ್ನ್ ಆದರೆ ಫೋರ್ ನೈಂಟಿ ನೈನು. ಇದು last one premium pro package. ಇದು ನನ್ನ ಅಂಡರಲ್ಲಿ ಜಾಯ್ನ್ ಆದರೆ ನೈನ್ ತೌಸಂಡ್ ಇರುತ್ತೆ. ಈ ಕೋರ್ಸಸ್ನ ತೊಗೊಂಡ್ರೆ ನೀವು ಸೊ ಅರ್ನ್ ಮಾಡಿ ಸರ್ಟಿಫಿಕೇಟ್ ತೊಗೋಬೋದು. ಅವ್ರದ್ದೇ ವೆಬ್ಸೈಟಲ್ಲಿ ನಾವು ಜಾಬ್ನ ಫೈಂಡ್ ಮಾಡ್ಕೋಬೋದು. ಅದು ಹೇಗೆ ಅಂತ ಟ್ರೈನಿಂಗ್ ಕೊಡ್ತಾರೆ. ಇದರಲ್ಲಿ ಲೈವ್ ಟ್ರೈನಿಂಗ್ ಕ್ಲಾಸಸ್ಸು ಇರುತ್ತೆ ಆ್ಯಂಡ್ ಸೇವ್ ವೀಡಿಯೋಸು ಇರುತ್ತೆ. ನೀವು ಎನಿ ಟೈಮ್ ನೋಡಿ ವೀಡಿಯೋಸ್ ನೋಡಿ ಕಲಿಬೋದು. ಆ್ಯಂಡ್ ಈ ಜಾಬಿಗೆ ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಯಾರಾದರೂ ಆಗ್ಬೋದು. No age limit, hundred percent trusted, one time investment, life long earning, monthly income thirty thousand ಅಂತ ಹಾಕಿದ್ದಾರೆ. ನಾವು ಎಷ್ಟಾದರೂ ಮಾಡ್ಕೋಬೋದು. ಫ್ರೀ ಟೈಮಲ್ಲಿ ಮತ್ತು ಮೊಬೈಲಲ್ಲೇ ವರ್ಕ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಯೂಸ್ ಮಾಡಿಕೊಂಡು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಕನ್ನಡದಲ್ಲಿ. ಇವರು ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ. ಇಂಗ್ಲೀಷ್ ಮತ್ತು ಹಿಂದಿಲಿ ಇರುತ್ತೆ ಟ್ರೈನಿಂಗ್ ಕ್ಲಾಸಸ್ಸು. ಸ್ವಲ್ಪ ಓದ್ದವರಾಗಿದ್ದರೆ ಯೂಸ್ ಆಗುತ್ತೆ. ಓದದೆ ಇರೋರು ಇದ್ರೂ ಕೂಡ ಜಾಯ್ನ್ ಆಗ್ಬೋದು. ಕನ್ನಡದಲ್ಲಿ ನಾನು ಟ್ರೈನಿಂಗ್ ಕೊಡ್ತೀನಿ ಹೇಗೆ ಅಂತ. ಆ ಕೋರ್ಸಸ್ನ ಕಲಿತು ನಾವು ಇಷ್ಟು ಥರ ಜಾಬ್ನ ಮಾಡ್ಬೋದು. ಫ್ರೀಲ್ಯಾನ್ಸಿಂಗ್ ಜಾಬ್ ಅಂತಾರೆ, content writing, copy writing, video editing, graphics designing, web designer, ತುಂಬಾ ಇದೆ. ಎಲ್ಲನೂ ನೋಡ್ಕೊಳ್ಳಿ, ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಂಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿ, ನಾನು ಹೇಳ್ತೀನಿ.
Hi friends, good morning, welcome back to my YouTube channel. ಇವತ್ತು ಜಾಬ್ ಬಗ್ಗೆ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಜನ ಪ್ರಶ್ನೆ ಮಾಡ್ತಾಯಿದ್ರೆ, ಏನದು work from home, ಪ್ರೊಫೈಲೆಲ್ಲ work from home Savitri ಹಾಕೊಂಡಿದ್ದೀರಲ್ಲ ಏನು ಅಂತ. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಹಾಯ್ ಅಂತ ಮೆಸೇಜ್ ಮಾಡಿ, ಜಾಯಿನ್ ಮಾಡಿಸ್ತೀನಿ. ಹೇಗೆ ವರ್ಕ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ, ಕನ್ನಡದಲ್ಲೇ ಹೇಳ್ಕೊಡ್ತೀನಿ.
ನನ್ನ ಜಾಬ್ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ ವೀಡಿಯೋದಲ್ಲಿ, ಪ್ರೂಫ್ ಕೂಡ ತೋರಿಸಿದ್ದೀನಿ. ಜಸ್ಟ್ ಟೂ ಸಿಕ್ಸ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಟೂ ಸಿಕ್ಸ್ಟಿ ಮಾತ್ರ ಜಾಯ್ನಿಂಗ್ ಫೀಸು. ಮತ್ತು ಮಂತ್ಲಿ ಮಂತ್ಲಿ ಪೇ ಮಾಡೋವಾಗಿಲ್ಲ, ಬೇರೆದು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡೋ ಹಾಗಿಲ್ಲ. ಕೋರ್ಸಿಗೆ ಜಾಯ್ನ್ ಆಗಬೇಕಷ್ಟೇ, ಇನ್ನು ಯಾವುದೇ ಫೀಸು ಕಟ್ಟೋ ಹಾಗಿಲ್ಲ. ಇದರಲ್ಲಿ ಟೂ ಟೈಪ್ಸ್ ವರ್ಕ್ ಬರುತ್ತೆ, ಒಂದು ಅಫಿಲಿಯೇಟ್ ಮಾರ್ಕೆಟಿಂಗು, ಒಂದು ಫ್ರೀಲ್ಯಾನ್ಸಿಂಗು. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು? ಜಸ್ಟ್ ಈ ಕೋರ್ಸಸ್ನ ನೀವು ಇನ್ನೊಬ್ಬರಿಗೆ ರೆಫರ್ ಮಾಡಿ ಜಾಯಿನ್ ಮಾಡಿಸಿದ್ರೆ ನಿಮಗೆ ಕಮಿಷನ್ ಕೊಡುತ್ತೆ. ಅಂದರೆ ನೈಂಟಿ ಪರ್ಸೆಂಟ್ ಕಮಿಷನ್ ನಿಮಗೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ ಫೈವ್ ಟೋಲ್ ಕೊಟ್ಟು ಜಾಯ್ನ್ ಆಗಿದ್ದೀನಿ, ಅಂದರೆ ಇಂಟರ್ಮೀಡಿಯೇಟ್ ಪ್ಯಾಕೇಜು. ನಾನೀಗ ಬೇರೆದವ್ರನ್ನ ಫೈವ್ ಟೋಲ್ಗೆ ಜಾಯಿನ್ ಮಾಡಿಸಿದರೆ ನನಗೆ ಫೋರ್ ಹಂಡ್ರೆಡ್ ಸಿಗುತ್ತೆ. ಅಂದರೆ ನೈಂಟಿ ಪರ್ಸೆಂಟ್ ಕಮಿಷನ್ ನನಗೆ ಬರುತ್ತೆ, ಇನ್ನು ಹಂಡ್ರೆಡ್ ಟೋಲು ಕಂಪ್ನಿಗೆ ಹೋಗುತ್ತೆ. ಅದೇ ಥರ ನನ್ನನ್ನು ಜಾಯಿನ್ ಮಾಡಿಸಿರೋರಿಗೆ ಫಾರ್ಟಿ ರುಪೀಸ್ ಹೋಗುತ್ತೆ, ಅಂದರೆ ಪ್ಯಾಸಿವ್ ಇನ್ಕಮ್. ನನಗೆ ಆ್ಯಕ್ಟಿವ್ ಇನ್ಕಮ್ ಬರುತ್ತೆ, ಅವರಿಗೆ ಫಾರ್ಟಿ ಫಾರ್ಟಿ ರುಪೀಸ್ ಹೋಗುತ್ತೆ, ಅದು ಪ್ಯಾಸಿವ್ ಇನ್ಕಮ್. ನೀವು ಇದೇ ಥರ ಮಾಡಿದರೆ, ನೀವು ವರ್ಕ್ ಮಾಡದೇ ಇದ್ರೂ ನಿಮ್ಮ ಅಂಡರಲ್ಲಿ ಜಾಯ್ನ್ ಆಗಿರೋರು ವರ್ಕ್ ಮಾಡಿದರೂ ಕೂಡ ನಿಮಗೆ ಸ್ಯಾಲ್ರಿ ಬರುತ್ತೆ. ಫೈವ್ ಟೋಲ್ ಜಾಸ್ತಿ ಆಗುತ್ತೆ ಅಂದರೆ ಜಸ್ಟ್ ನೀವು ಟೂ ಸಿಕ್ಸ್ಟಿ ಕೊಟ್ಟು ಜಾಯ್ನ್ ಆಗ್ಬೋದು. ಅದರಿಂದನೂ ಸೇಮ್ ವರ್ಕ್ ಇರುತ್ತೆ, ಬಟ್ ನಿಮ್ಗೆ ಇನ್ಕಮ್ ಕಮ್ಮಿ ಆಗಿ ಕಮ್ಮಿ ಬರುತ್ತೆ. ಅಂದರೆ ನೀವು ಬೇರೆದವ್ರನ್ನ ಟೂ ಸಿಕ್ಸ್ಟಿಗೆ ಮಾತ್ರ ಜಾಯ್ನ್ ಮಾಡ್ಸೋಕ್ಕಾಗುತ್ತೆ. ಫೈವ್ ಟೋಲ್ ಲಿಂಕು ನಿಮಗೆ ಓಪನ್ ಆಗಲ್ಲ. ಸೊ ಅದಕ್ಕಾಗಿ ಫೈವ್ ಟೋಲ್ ಜಾಯ್ನ್ ಆಗಿ. ಮೀಡಿಯೇಟ್ ಇದೆ, ಇಂಟರ್ಮೀಡಿಯೇಟ್ ಪ್ಯಾಕೇಜು. ಫೈವ್ ಟೋಲ್ ಏನು ಜಾಸ್ತಿ ಅಮೌಂಟ್ ಅಲ್ಲ. ಜಸ್ಟ್ ನೀವು ಟೂ ಟೂ ಮೆಂಬರ್ಸ್ನ ಜಾಯ್ನ್ ಮಾಡಿಸಿದ್ರೆ ನಿಮ್ಮ ಅಮೌಂಟ್ ನಿಮಗೆ ರಿಟರ್ನ್ ಆಗುತ್ತೆ. ಇದು ಲೈಫ್ ಲಾಂಗ್ ಜಾಬ್ ಇರುತ್ತೆ. ಇವತ್ತೇ ಮಾಡಬೇಕು, ಇದೇ ಟೈಮಿಗೆ ಮಾಡಬೇಕು ಅಂತ ಏನೂ ಇರಲ್ಲ. ನೀವು ಇನ್ನೂ ಒಂದು ಹತ್ತು ವರ್ಷ. ಆ್ಯಂಡ್ ಇದು ಫೇಕು, ಹೇಗೆ ಬರುತ್ತೆ, ಸ್ಯಾಲ್ರಿ ಎಲ್ಲ ಸಿಗುತ್ತಾ ಅಂತ ಸ್ವಲ್ಪ ಅದು ಜನಕ್ಕೆ ಡೌಟ್ ಇರುತ್ತೆ. ವೆಬ್ಸೈಟಲ್ಲಿ ಹೋಗಿ ನೋಡಿ, ಗೂಗಲಲ್ಲಿ. ಇದು ಗೌರ್ಮೆಂಟ್ ಸರ್ಟಿಫೈಡ್ ಸಹ ಕಂಪ್ನಿ ಆಗಿರುತ್ತೆ. ಇದರಲ್ಲಿ ಟೆನ್ ತೌಸಂಡ್ ಕ್ರೋರ್ಸ್ ಪ್ಲಸ್ ಜನ ವರ್ಕ್ ಮಾಡ್ತಾ ಇದ್ದಾರೆ. ಸ್ಯಾಲ್ರಿ ಇದರಲ್ಲಿ ವೀಕ್ಲಿ ಬೇಸಸ್ ಇರುತ್ತೆ. ನೀವು ಅರ್ನ್ ಮಾಡಿರೋದು ನಿಮ್ಮ ಪ್ರೊಫೈಲಲ್ಲಿ ತೋರಿಸ್ತಾ ಇರುತ್ತೆ. ನೀವು ಜಾಯ್ನ್ ಆದಮೇಲೆ ನಿಮ್ಮ ಅಕೌಂಟೆಲ್ಲ ಡೀಟೇಲ್ಸ್ ಎಲ್ಲ ಸೆಂಡ್ ಸಬ್ಮಿಟ್ ಮಾಡಬೇಕು. ಅದಾದಮೇಲೆ ಎವ್ರಿ ಟ್ಯೂಸ್ಡೇ ನಿಮ್ಮ ಅಕೌಂಟಿಗೆ ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ. ನಾನು ಆಲ್ಮೋಸ್ಟ್ ಜಾಬ್ ಬಗ್ಗೆ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ, ಯಾರಿಗೂ ಏನೂ ಡೌಟ್ ಇಲ್ಲ ಅನಿಸುತ್ತೆ. ನಿಜವಾಗ್ಲೂ ಯಾರಿಗೆ ಜಾಬನ್ನು ಜಾಯ್ನ್ ಆಗಬೇಕು, ಮನೇಲೇ ಕೂತ್ಕೊಂಡು ಅರ್ನ್ ಮಾಡಬೇಕು, ಕೆಲ್ಸಕ್ಕೆ ಹೋಗೋರು ಕೂಡ ನನ್ನ ಸೈಡ್ ಇನ್ಕಮ್ನ ಮಾಡ್ಕೋಬೇಕು ಫ್ರೀ ಟೈಮಲ್ಲಿ, ಇಲ್ಲ ನನ್ನ ಸ್ಟೂಡೆಂಟು ನನ್ನ ಇನ್ಕಮ್ನ ನಾನೇ ಮಾಡ್ಕೋಬೇಕು, ಯಾ ಈ ಥರ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಲಿಂಕ್ ಕಳಿಸ್ತೀನಿ, ಜಾಯ್ನ್ ಆಗಿ. ಹೇಗೆ ಏನು ಅಂತ ನಾನು ಕನ್ನಡದಲ್ಲಿ ಟ್ರೈನಿಂಗ್ ಮಾಡ್ತೀನಿ. ನಿಮಗೂ ಕೂಡ ಅರ್ನಿಂಗ್ಸ್ ಬರೋ ಥರ ನಾನು ಮಾಡಿಕೊಡ್ತೀನಿ. Thank you.
ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಬೇಕು ಅಂತ, ಜಸ್ಟ್ ಹಾಯ್ ಅಂತ ಹಾಕಿ, ನಿಮ್ಮ ನೇಮ್ ಹಾಕಿ, ಯಾವ ಪ್ಯಾಕೇಜ್ ತೊಗೋತಿದ್ದೀರಾ ಮೆಸೇಜ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಸುಮ್ಮನೆ ಟೈಮ್ ಪಾಸಿಗೆ ಯಾರು ಕಾಲು ಮೆಸೇಜು ಮಾಡೋಕ್ಕೆ ಹೋಗಬೇಡಿ. ನಾನು ಕಾಲ್ಸ್ನ ಪಿಕ್ ಮಾಡಲ್ಲ, ಓನ್ಲಿ ವಾಟ್ಸಪ್ ಮೆಸೇಜ್ ಮಾಡಿ. Thank you.
ಎಲ್ಲರೂ ಜಾಬ್ ಅಂದ ತಕ್ಷಣ ಮೆಸೇಜ್ ಹಾಕ್ತೀರಾ, ಜಸ್ಟ್ ಅಮೌಂಟ್ ಪೇ ಮಾಡಬೇಕು ಅಂದರೆ ಬೇಡ ಅಂದ್ಬಿಡ್ತೀರಾ. ಫ್ರೀ ಜಾಯ್ನಿಂಗ್ ಯಾವುದು ಕಂಪ್ನಿ ಇರಲ್ಲ, ಫಸ್ಟು ತಿಳ್ಕೊಂಬಿಡಿ. ಫ್ರೀ ಜಾಯ್ನಿಂಗ್ ಅಂದರೆ ಅದು ಫೇಕ್ ಅಂತಲೇ ಅರ್ಥ. ನೀವು ಯಾವುದೇ ಕಂಪ್ನಿಗೆ ಹೋದರೂ ಯಾವುದೇ ಕೋರ್ಸಸ್ ಇಲ್ಲದೆ ಜಾಬ್ ಕೊಡಲ್ಲ. ಇಲ್ಲಿ ಕೋರ್ಸಿಗೆ ಮಾತ್ರ ನೀವು ಅಮೌಂಟ್ ಕೊಡ್ತಾ ಇರೋದು. ಯಾವುದೇ ರಿಜಿಸ್ಟ್ರೇಷನ್ ಫೀಸ್ ಇಲ್ಲ, ಯಾವುದೇ ಪ್ರಾಡಕ್ಟ್ ಸೆಲ್ ಮಾಡಿ ಅಂತ ಹೇಳಲ್ಲ, ಏನೂ ಇಲ್ಲ. ಜಸ್ಟ್ ನೀವು ಕೋರ್ಸಸ್ಗೆ ಜಾಯ್ನ್ ಆಗಬೇಕು ಅಂದರೆ ಅಮೌಂಟ್ ಪೇ ಮಾಡಬೇಕು ಅಷ್ಟೇ. ಫ್ರೀ ಜಾಯ್ನಿಂಗ್ ಅಂತ ನನಗೆ ಯಾರೂ ಮೆಸೇಜ್ ಮಾಡಬೇಡಿ ದಯವಿಟ್ಟು. Minimum joining fees just two sixty. ಇದೇನು ಜಾಸ್ತಿ ಅಮೌಂಟ್ ಅಲ್ಲ. ಜಸ್ಟ್ ಒಂದು ಹೋಟೆಲ್ಗೆ ಹೋದರೆ ನಾವು ಊಟ ಮಾಡಿಬಿಟ್ಟು ಅಲ್ಲಿ ಮಾಡ್ತೀವಿ. ಜಸ್ಟ್ ಒಂದು ಫಿಲಮ್ಗೆ ಹೋದರೆ ಟು ಸಿಕ್ಸ್ಟಿ ಫೈವ್ ಹಂಡ್ರೆಡ್ ಎಲ್ಲ ಖರ್ಚು ಮಾಡ್ತೀವಿ. ಜಸ್ಟ್ ಟೂ ಸಿಕ್ಸ್ಟಿನ ಪೇ ಮಾಡಿ ಕೋರ್ಸಸ್ನ ಕಲಿತು ಅಫಿಲೇಟ್ ಮಾರ್ಕೆಟಿಂಗು ಮತ್ತು ಫ್ರೀಲಾನ್ಸಿಂಗ್ ಜಾಬ್ನ ನೀವು ಲೈಫ್ ಲಾಂಗ್ ಮಾಡ್ಬೋದು. ಇದರಲ್ಲಿ ಮನ್ಸು ಮಾಡಿದರೆ ದಿನಕ್ಕೆ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ನಾವು ದುಡಿಬೋದು. ಟೂ ಸಿಕ್ಸ್ಟಿಗೆ ಯೋಚನೆ ಮಾಡಿ ಯಾರೂ ಜಾಯ್ನ್ ಆಗದೆ ಇರಬೇಡಿ. ಯಾರಿಗೆ ಅವಶ್ಯಕತೆ ಇದೆ ನಿಜವಾಗ್ಲೂ ಜಾಯ್ನ್ ಆಗಿ.
ಯಾರೆಲ್ಲ ಈ ವಿಡಿಯೋಸ್ ನೋಡ್ತಾ ಇದ್ದೀರಾ, ಆಲ್ರೆಡಿ ಜಾಬಲ್ಲಿದ್ದರೆ, ಜಾಬ್ ಅವಶ್ಯಕತೆ ಇಲ್ಲ ಅಂದರೆ ನೋ ಪ್ರಾಬ್ಲಮ್. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ವಾಚ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.